ಬದುಕೋಕೆ ನೆಮ್ಮದಿ ಇರಬೇಕು. ಹಾಗಿದ್ದಾಗ ಮಾತ್ರ ಆರಾಮದಾಯಕ ಜೀವನ ನಡೆಸೋಕೆ ಆಗೋದು. ಆದ್ರೆ ಪ್ರತಿದಿನ ಮನೆಯಲ್ಲಿ ಜಗಳ, ಸಮಸ್ಯೆ, ಆರೋಗ್ಯದಲ್ಲಿ ಏರುಪೇರು ಹೀಗೆ ಸಮಸ್ಯೆಗಳ ಸರಮಾಲೆ ಹೆಚ್ಚಾದ್ರೆ ಜೀವನ ಸಾಕು ಎಂದೆನಿಸಿಬಿಡತ್ತೆ. ಇದಕ್ಕೆಲ್ಲ ಕಾರಣ ನಮ್ಮ ಮನೆ ಸುತ್ತಮುತ್ತ ಇರುವ ನಕಾರಾತ್ಮಕ ಶಕ್ತಿಗಳು. ಮನೆಯಲ್ಲಿ ಇಂಥದ್ದೊಂದು ಕೆಟ್ಟ ಶಕ್ತಿ ಇದೆಯಾ? ಇದ್ರೆ ಅದರಿಂದ ಪಾರಾಗಿ ಸಂತಸದ ಜೀವನ ನಡೆಸೋದು ಹೇಗೆ? ಡೀಟೇಲ್ಸ್ ನೋಡ್ಕೊಂಡು ಬನ್ನಿ.
ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಅಭಿವೃದ್ಧಿ ಹೊಂದಬೇಕು, ಸಂತಸದ ದಿನಗಳನ್ನ ಕಳಿಬೇಕು ಅನ್ನೋದು ಎಲ್ಲರ ಗುರಿ. ಆದರೆ ಕೆಲವೊಮ್ಮೆ ವಿಧಿ ಬರಹ ಅಥವಾ ಸುತ್ತಮುತ್ತಲಿನ ವಾತಾವರಣ ಬದುಕಿನ ಘಟ್ಟವನ್ನ ಅಲ್ಲೋಲ ಕಲ್ಲೋಲ ಆಗುವಂತೆ ಮಾಡಿಬಿಡುತ್ತೆ. ಇದಕ್ಕೆಲ್ಲ ಕಾರಣ ಒಂದೇ, ನಮ್ಮ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿ. ಎಲ್ಲ ಸರಿ ಇದ್ರೂ ಏನೋ ಸರಿ ಇಲ್ಲ ಎನ್ನುವಂತೆ ಕೆಲವರಿಗೆ ಕಷ್ಟಗಳು ಬಿಟ್ಟು ಹೋಗೋದೇ ಇಲ್ಲ. ಆದರೆ ಇದಕ್ಕೆಲ್ಲ ವಾಸ್ತು ದೋಷಗಳು ಕಾರಣ ಇರಬಹುದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ನೆಲೆಸಿದ್ರೆ ಅಲ್ಲಿ ಸಂತೋಷಕ್ಕೆ ಅವಕಾಶವೇ ಇರೋದಿಲ್ಲ ಎಂಬಂತಾಗುತ್ತೆ. ನಕಾರಾತ್ಮಕ ಶಕ್ತಿ ಹೋಗಲಾಡಿಸೋದು ಹೇಗೆ? ಮನೆಯ ಸುತ್ತಮುತ್ತ ಒಳಗೆ ಸದಾ ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡಿ. ಇದು ನಕಾರಾತ್ಮಕ ಅಂಶಗಳನ್ನ ದೂರವಿಡೋಕೆ ಸಹಾಯ ಮಾಡುತ್ತೆ. ಮನೆಯಲ್ಲಿ ಸದಾ ಪಾಸಿಟಿವ್ ವೈಬ್ಸ್ ತುಂಬಿರುತ್ತೆ. ಜೊತೆಗೆ ನಿಮ್ಮ ಅತಿಥಿಗಳಿಗೆ ಉತ್ತಮವಾದ ಮೊದಲ ಆಕರ್ಷಣೆಯನ್ನ ಸೃಷ್ಟಿ ಮಾಡೋಕೆ ಅವಕಾಶವನ್ನ ಮಾಡುತ್ತೆ. ನಿಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ನೀವು ಹೆಚ್ಚು ಆಕರ್ಷಕವಾಗಿ ಕಾಣುವಂತೆ ಸಣ್ಣ ಗಿಡಗಳನ್ನು ಕೂಡ ಇರಿಸಬಹುದು. ನಿಮ್ಮ ಮನೆಯ ಒಳಗಿನಿಂದ ಮಾತ್ರ ಅಲ್ಲದೆ ಹೊರಗಿನಿಂದಲೂ ಸ್ವಚ್ಛವಾಗಿರೋದು ಅತ್ಯಗತ್ಯ. ಆದ್ದರಿಂದ ನೀವು ನಿಮ್ಮ ಮನೆಯ ಪ್ರವೇಶ ದ್ವಾರವನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸಿ. ದಾಲ್ಚಿನ್ನಿಯನ್ನ ಚಕ್ಕೆ ಅಂತಲೂ ಕರೀತಾರೆ. ಇದಕ್ಕೆ ಸುವಾಸನೆಗೆ ಸರಿಸಾಟಿಯೇ ಇಲ್ಲ. ಇದರ ಪುಡಿಯನ್ನ ಮನೆಯ ಮೂಲೆ ಮೂಲೆಗೂ ಸಿಂಪಡಿಸಿ. ಇದರಿಂದ ಮನಸ್ಸು ಸದಾ ನಕಾರಾತ್ಮಕ ಆಲೋಚನೆ ಮಾಡೋದು ಅಥವಾ ಆತ್ಮಹತ್ಯೆಯ ಆಲೋಚನೆ ಮಾಡೋದು, ಕುಟುಂಬದ ಸದಸ್ಯರ ಜೊತೆಗೆ ವಿಚಿತ್ರವಾಗಿ ನಡೆದುಕೊಳ್ಳೋದು ತಪ್ಪುತ್ತೆ. ರೋಸ್ಮರಿ ಗಿಡಗಳನ್ನ ಮನೆ ಬಳಿ ನೆಡಿ. ರೋಸ್ಮರಿ ಎನ್ನುವುದು ಒಂದು ಸುವಾಸನೆ ಭರಿತ ನಿತ್ಯ ಹರಿದ್ವರ್ಣ ಸಸ್ಯ. ಚೂಪಾದ ಎಲೆ ಹೊಂದಿರುವ ರೋಸ್ಮರಿ ಬಿಳಿ ಗುಲಾಬಿ, ನೀಲಿ ಹಾಗೂ ನೇರಳೆ ಬಣ್ಣದ ಹೂ ಬಿಡುತ್ತೆ. ಇದನ್ನ ಉದ್ಯಾನಗಳಲ್ಲಿ ಅಲಂಕಾರಿಕ ಸಸ್ಯವನ್ನಾಗಿ ಬೆಳೆಯಲಾಗುತ್ತೆ. ರೋಸ್ಮರಿ ಈಗ ಸೌಂದರ್ಯ ಚಿಕಿತ್ಸೆಯಾಗಿಯೂ ಬಳಕೆಯಾಗ್ತಾ ಇದೆ. ಇಷ್ಟು ಮಾತ್ರ ಅಲ್ಲದೆ ಇದು ರೋಸ್ಮರಿ ಎಲೆಗಳನ್ನ ಬಾಗಿಲುಗಳ ಬಳಿ ಇಡೋದ್ರಿಂದ ಕೆಟ್ಟ ಆಲೋಚನೆಗಳಿಂದ ರಕ್ಷಿಸಿಕೊಳ್ಳಬಹುದು. ಜೊತೆಗೆ ಪ್ರವೇಶ ದ್ವಾರ ಅಥವಾ ಬಾಲ್ಕನಿಗಳ ಬಳಿ ಇಡೋದು ಉತ್ತಮ. ಪ್ರತಿದಿನ ಸಂಜೆ ಅಗರಬತ್ತಿ ಅಥವಾ ಧೂಪ, ಕರ್ಪೂರ, ತುಪ್ಪದ ದೀಪ ಹಚ್ಚೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಮನೆಯ ಒಳಗಡೆ ಪ್ರವೇಶ ಮಾಡದಂತೆ ತಡೆಯುತ್ತೆ. ಧೂಪ ಅಥವಾ ಸಾಂಬ್ರಾಣಿ ಹೊಗೆಯನ್ನ ನಿಮ್ಮ ಮನೆಯ ಪ್ರತಿ ಕೋಣೆಯಲ್ಲಿ ಹರಡೋದ್ರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ತುಂಬಿ ನಕಾರಾತ್ಮಕ ಶಕ್ತಿಯನ್ನ ಶುದ್ಧೀಕರಣಗೊಳಿಸುತ್ತೆ. ಬಿಳಿ ಮೇಣದ ಬತ್ತಿಗಳನ್ನ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಬಳಸಲಾಗುತ್ತೆ. ನಿಮ್ಮ ಮನೆಯನ್ನ ಶುದ್ಧೀಕರಿಸುವ ಉದ್ದೇಶದಿಂದ ಬಿಳಿ ಮೇಣದ ಬತ್ತಿಗಳನ್ನ ಸುಡೋದು ನಕಾರಾತ್ಮಕ ಶಕ್ತಿಗಳನ್ನ ತೊಡೆದು ಹಾಕಿ ಮತ್ತು ಸಕಾರಾತ್ಮಕತೆಗೆ ದಾರಿ ಮಾಡಿಕೊಡೋಕೆ ಸಹಾಯ ಮಾಡುತ್ತೆ.
ನಿಮ್ಮ ಮನೆ ದ್ವಾರದ ಬಳಿ ದಪ್ಪ ಬಿಳಿ ಮೇಣದ ಬತ್ತಿಯನ್ನ ಇರಿಸಿ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.